ಸೊ ಅದಾದ ನಂತರ ನಾನು ಕೂತ್ಕೊಂಡೆ, ಒಂದು 20 ನಿಮಿಷ ಕೂತ್ಕೊಂಡೆ. 20 ನಿಮಿಷ ಕೂತ್ಕೊಂಡಾಗ ಒಬ್ಬರು ಚಾಲಕರು ಬರ್ತಾರೆ, ಆಟೋ ಚಾಲಕರು ಬರ್ತಾರೆ. ಆಟೋ ಚಾಲಕರು ಬಂದು, ಸರ್ ಏನು ಇದು ಈ ರೀತಿ, ನನಗೆ 4 ತಿಂಗಳಾಯಿತು, ನನಗೆ ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಬಿಟ್ಟು ಅವರು ಪ್ರಶ್ನೆಯನ್ನು ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಇವರು, ಏನ್ರಿ ನಿಮ್ಮ ಏಜೆಂಟ್ರನ್ನ ಕೇಳ್ರಿ, ನಿಮ್ಮ ಅವ್ರನ್ನ ಕೇಳ್ರಿ, ಇವ್ರನ್ನ ಕೇಳ್ರಿ ಅಂತ ಬಿಟ್ಟು ಬಹಳ ದಬ್ಬಾಳಿಕೆಯ ರೀತಿಯಲ್ಲಿ ಒಬ್ಬರು ಮಹಿಳೆಯವರು ಮಾತಾಡ್ತಾ ಇದ್ರು, ಅಧಿಕಾರಿ, ಅಲ್ಲಿ ಅಧಿಕಾರಿ. ಅವಾಗ ನಾನು ಸುಮ್ಮನೆ ನಿಂತ್ಕೊಂಡೆ. ನಿಮಗೆ ಸೈನ್ ಮಾಡುವಾಗ ಗೊತ್ತಿರಲಿಲ್ಲೇನ್ರಿ, ಅದರಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಎಲ್ಲ ಇತ್ತಲ್ಲ ಅಂದರು. ನಾನೇನು ಮಾಡಿದೆ, ತಕ್ಷಣವಾಗಿ ಭಾಳ ಬೇಸರ ಆಯಿತು ನನಗೆ, ಏನಪ್ಪ ಇಷ್ಟು ದೊಡ್ಡಕ್ಕೆ ಅವ್ರ ಮೇಲೆ ರೇಗಾಡ್ತಾರಲ್ಲ ಅಂತ ಬಿಟ್ಟು ಬೇಸರ ಆಗುತ್ತೆ ಕೇಳ್ಬಿಟ್ಟು, ಏನು ಈ ರೀತಿಯಾಗಿ ಮಾತನಾಡ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ, ನೀವು ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ಇದೆ ರೀ ಅದು, ನೀವೇನಾದ್ರು ಜಾಸ್ತಿ ಮಾಹಿತಿ ಬೇಕಾದ್ರೆ ತಮಿಳ್ನಾಡಿಗೆ ಹೋಗಿ ಅಂದರು. ಕೊನೆಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇರೋದು ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ. ಅದು ಸಾಮಾನ್ಯ ಜನರಿಗೆ ಹೇಗೆ ಅರ್ಥ ಆಗಬೇಕು ನಮ್ಮ ಕನ್ನಡಿಗರಿಗೆ? ನಾನು ಹೇಳಿದೆ ಕನ್ನಡದಲ್ಲಿ ಇರಬೇಕಲ್ಲ. ಏನಿಲ್ಲ, ಅದು ರೂಲ್ಸ್ ಇಲ್ಲ, ನಮ್ಮ ರೂಲ್ಸ್ ಇದೆ, ಅದು ಕನ್ನಡದಲ್ಲಿ ಇರಬೇಕಂತ ಏನೂ ಇಲ್ಲ ಅಂದರು. ಸ್ವಲ್ಪ ಕನ್ನಡದ ಬಗ್ಗೆ ಇದು ಮಾಡಿದ್ರು, ನಾನು ಅದನ್ನಲ್ಲೇ ವಿರೋಧಿಸಿದೆ. ಅದು ಬಿಡಿ. ನೆಕ್ಸ್ಟ್ ಕೊನೆಗೆ ನಾವು ಯಾವಾಗ ವಾಯ್ಸ್ ರೈಸ್ ಮಾಡಿದ್ವು, ಏನ್ರಿ ನಿಮ್ಮನ್ನು ನೋಡ್ಲಿಕ್ಕಿಲ್ಲ, ನಂಬರ್ಗಳು ಸರಿ ಇಲ್ಲ, ನಿಮ್ಮ ಮ್ಯಾನೇಜರ್ ಕರೆಸಿ ಅಂತ ಹೇಳ್ತೀವಿ, ಮ್ಯಾನೇಜರ್ ಇಲ್ಲ. ಕೊನೆಗೆ ನಾನು ಕರ್ಕೊಂಡೋಗಿರೋ ಕ್ಲೈಮ್ ಏನು ಆಗಬೇಕಿತ್ತು ವ್ಯಕ್ತಿಗೆ ಬರೀ 20 ನಿಮಿಷದಲ್ಲಿ ಕ್ಲೈಮ್ ಮಾಡ್ತಾರೆ. ಅಂದರೆ ನನ್ನ ಪ್ರಶ್ನೆ ಇಷ್ಟೇ, ನಿಮಗೆ ಕ್ಲೈಮಿಗೆ ಏನು ಬೇಕೋ ದಾಖಲಾತಿ ಎಲ್ಲದೂ ಇದೆ, ಕ್ಲೈಮ್ ಮಾಡಬೇಕಾದ ನೀವು ಕ್ಲೈಮ್ ಮಾಡ್ದೇನೆ ಜನರನ್ನ ಯಾಕೆ ದಿಕ್ಕು ತಪ್ಪಿಸ್ತಾ ಇದ್ದೀರಿ ಅಂತ. ಒಂದು 2 ಅವರ್ಸಲ್ಲಿ ಕೂತ್ಕೊಂಡೆ. 2 ಅವರ್ಸಲ್ಲಿ ಆಲ್ರೆಡಿ ಒಂದು 7-8 ಜನ ಬಂದರು. 7-8 ಜನದ್ದು ಇದೇ ಕಂಪ್ಲೇಂಟು. ಒಬ್ಬ ರೈತ ಹಾಸ್ಪಿಟ್ಲಿಂದ ಇದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ ರೈತ ನೇರವಾಗಿ ಇಲ್ಲಿ ಬಂದಿದ್ದಾನೆ, ನಾನು ಅಡ್ಮಿಟ್ ಆಗ್ಲೋ ಬೇಡವೋ, ನೀವು ಯಾಕಂದ್ರೆ ಹೋದ ಸಲ ಬೇರೆ ನಾವು ಕ್ಲೈಮ್ ಮಾಡಿಲ್ಲ, ಈ ಸಲ ಅಡ್ಮಿಟ್ ಆಗ್ಲೋ ಬೇಡ, ನೀವು ಪರ್ಮಿಷನ್ ಕೊಟ್ಟರೆ ಮಾತ್ರ ಅಡ್ಮಿಟ್ ಆಗ್ತೀನಿ, ಇಲ್ಲ ಅಂದ್ರೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಒಬ್ಬ ರೈತ ನೇರವಾಗಿ ಬಂದಿದ್ದಾನೆ KGF ಇಂದ. ಅವಾಗ ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡ್ತೀವಿ. ಗಮನ ಕೊಟ್ಟು ಚೆಕ್ ಮಾಡ್ತೀವಿ. ಕ್ರಾಸ್ ಚೆಕ್ ಮಾಡಿದಾಗ ಏನೇನೋ ಸಿಲ್ಲಿ ರೀಸನ್ಗಳು ಕೊಟ್ಟಿದ್ದಾರೆ. ಅದು ವ್ಯಾಲ್ಯೂಬಲ್ ರೀಸನ್ ಕೊಟ್ಟಿದ್ರೆ ಓಕೆ, ಸಿಲ್ಲಿ ರೀಸನ್ಗಳನ್ನ ಕೊಟ್ಟಿದ್ದಾರೆ. ಸೊ ಅದು ಜೋರಾಗಿ ಮಾತಾಡಿದ ಮೇಲೆ ಎಲ್ಲರದು ಅಲ್ಲಿ ಸೆಟಲ್ಮೆಂಟ್ ಮಾಡ್ತಾರೆ. ಸೆಟಲ್ಮೆಂಟ್ ಅಂತ ಹೇಳಿದರೆ ಇದು ಮಾಡೋದನ್ನ ಮಾಡ್ತಾರೆ, ಕ್ಲೈಮ್ ಮಾಡೋದನ್ನ ಮಾಡ್ತಾರೆ. ಕ್ಲೈಮ್ ಮಾಡೋದು ಮಾಡಿದ ತಕ್ಷಣ ನನಗೆ ಬೇಸರ ಆಗ್ತದೆ, ಯಾಕೆ ಜನಗಳನ್ನು ಇಷ್ಟೊಂದು ಇದು ಮಾಡ್ತಾರಂತ. ಒಂದು ಹೆಲ್ಪ್ ಡೆಸ್ಕನ್ನು ತೆರಿತೇವೆ ನಾವು, ನಮ್ಮ ಇದರಲ್ಲಿ ಸಂಸ್ಥೆಯಲ್ಲಿ ಒಂದು ಹೆಲ್ಪ್ ಡೆಸ್ಕನ್ನು ತೆರಿತೇವೆ. ಈ ಹೆಲ್ಪ್ ಡೆಸ್ಕನ್ನು ತೆರೆದ ನಂತರ ಸುಮಾರು 2000ಕ್ಕೂ ಹೆಚ್ಚು ದೂರುಗಳು ಬರ್ತವೆ. ಎಲ್ಲದೂ ಕೂಡ ಇದೇ ರೀತಿ ಇದೆ, ಕ್ಲೈಮ್ ಮಾಡ್ತಾ ಇಲ್ಲ ಅಷ್ಟೇ. ಅದು ಆಸ್ಪತ್ರೆ ಜೊತೆ ಇವರು ಟೈಅಪ್ ಆಗಿದ್ದಾರೋ, ಇವ್ರ ಜೊತೆ ಹಾಸ್ಪಿಟಲ್ ಟೈಅಪ್ ಆಗಿದೆಯೋ, ಟೋಟಲಿ ಜನ ಹೈರಾಣು.